ಒಂಬೈನೂರ ಎಪ್ಪತ್ತೈದರ ಜೂನ್ ಇಪ್ಪತ್ತೈದರ ಮಧ್ಯರಾತ್ರಿ ದೇಶದಲ್ಲಿ ಹೇರಲಾದ ತುರ್ತು ಪರಿಸ್ಥಿತಿಗೆ ಐವತ್ತು ವರ್ಷಗಳಾಗಿರುವ ಹಿನ್ನೆಲೆಯಲ್ಲಿ ಇಂದು ದೇಶಾದ್ಯಂತ ಸಂವಿಧಾನ ಹತ್ಯಾ ದಿನವನ್ನಾಗಿ ಆಚರಿಸಲಾಗುತ್ತಿದ್ದು, ಈ ದಿನವನ್ನು ಯಾವಾಗಲೂ ಭಾರತೀಯ ಪ್ರಜಾಪ್ರಭುತ್ವದ ಮೇಲಿನ ಕಪ್ಪು ಚುಕ್ಕೆ ಎಂದು ನೆನಪಿಸಿಕೊಳ್ಳಲಾಗುತ್ತದೆ. ಸಂವಿಧಾನವನ್ನೇ ಜನರ ವಿರುದ್ಧದ ಅಸ್ತ್ರವನ್ನಾಗಿ ಬಳಸಿಕೊಂಡು ಪ್ರಜಾಪ್ರಭುತ್ವವನ್ನು ಸರ್ವಾಧಿಕಾರಿ ರೀತಿಯಲ್ಲಿ ವಶಪಡಿಸಿಕೊಳ್ಳುವ ಪ್ರಯತ್ನ ಮಾಡಲಾಯಿತು. ಸಂವಿಧಾನವನ್ನು ಬದಲಾಯಿಸಲು ಸಂಪೂರ್ಣ ಕಸರತ್ತು ನಡೆಸಲಾಯಿತು. ದೇಶದ ನಾಗರಿಕರು ಮೂಲಭೂತ ಹಕ್ಕುಗಳಿಂದ ವಂಚಿತರಾದರು. ವೈಯಕ್ತಿಕ ಸ್ವಾತಂತ್ರ್ಯ ಮತ್ತು ವಾಕ್ ಸ್ವಾತಂತ್ರ್ಯದ ಹಕ್ಕನ್ನು ಕಸಿದುಕೊಳ್ಳಲಾಯಿತು. ಆಗಿನ ವಿರೋಧ ಪಕ್ಷಗಳ ನಾಯಕರಾದ ಜಯಪ್ರಕಾಶ್ ನಾರಾಯಣ್, ಮೊರಾರ್ಜಿ ದೇಸಾಯಿ, ಅಟಲ್ ಬಿಹಾರಿ ವಾಜಪೇಯಿ, ಎಲ್ ಕೆ ಅಡ್ವಾಣಿ, ಜಾರ್ಜ್ ಫರ್ನಾಂಡಿಸ್ ಅವರನ್ನು ಜೈಲಿಗೆ ಕಳುಹಿಸಲಾಯಿತು. ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿಯ ಚುನಾಯಿತ ಸದಸ್ಯರಾಗಿದ್ದ ಚಂದ್ರಶೇಖರ್ ಅವರನ್ನು ಸಹ ಬಂಧಿಸಿ ಜೈಲಿಗೆ ಹಾಕಲಾಯಿತು. ಈ ಅವಧಿಯಲ್ಲಿ ಬಂಧಿತ ವ್ಯಕ್ತಿಗೆ ನ್ಯಾಯಾಲಯದ ಮೊರೆ ಹೋಗುವ ಅಥವಾ ಜಾಮೀನು ಕೇಳುವ ಹಕ್ಕಿಲ್ಲ ಎಂಬ ಕಾನೂನನ್ನು ರೂಪಿಸಲಾಯಿತು. ನಾಯಕರ ಕುಟುಂಬಸ್ಥರಿಗೆ ಬಂಧನದ ಬಗ್ಗೆ ಮಾಹಿತಿ ನೀಡದಿರಲು ಸೂಚಿಸಲಾಗಿತ್ತು. ಜೈಲಿನಲ್ಲಿ ಬಂಧಿಸಲ್ಪಟ್ಟ ನಾಯಕರು ಯಾರನ್ನೂ ಭೇಟಿ ಮಾಡಲು ಅವಕಾಶವಿರಲಿಲ್ಲ. ಆ ಸಮಯದಲ್ಲಿ ನಿರುದ್ಯೋಗ, ಹಣದುಬ್ಬರ ಮತ್ತು ಭ್ರಷ್ಟಾಚಾರದ ಬಗ್ಗೆ ದೇಶದಲ್ಲಿ ಪ್ರಧಾನಿ ಇಂದಿರಾ ಗಾಂಧಿ ಅವರ ವಿರುದ್ಧ ಸಾಕಷ್ಟು ಅಸಮಾಧಾನವಿತ್ತು. ಇಡೀ ವಿರೋಧ ಪಕ್ಷವು ಬೀದಿಗಿಳಿದು ಅವರ ರಾಜೀನಾಮೆಗೆ ಒತ್ತಾಯಿಸುತ್ತಿತ್ತು. ಇದೆಲ್ಲದರ ನಡುವೆ ಅಲಹಾಬಾದ್ ಹೈಕೋರ್ಟ್ನ ತೀರ್ಪು ಪ್ರಧಾನಿಯಾಗಿ ಅಧಿಕಾರದಲ್ಲಿ ಉಳಿಯುವ ಇಂದಿರಾ ಗಾಂಧಿ ಅವರ ಆಶಯವನ್ನು ಕೊನೆಗೊಳಿಸಿತು. ಹೀಗಾಗಿ ಅವರು ಇಡೀ ದೇಶವನ್ನು ತುರ್ತು ಪರಿಸ್ಥಿತಿಗೆ ತಳ್ಳಿದರು. ಇದು ಭಾರತೀಯ ಪ್ರಜಾಪ್ರಭುತ್ವದಲ್ಲಿ ಕಪ್ಪು ಚುಕ್ಕೆಯಂತಿದ್ದು, ಆ ಕರಾಳ ಘಟನೆಗೆ ಇದೀಗ ಐವತ್ತು ವರ್ಷಗಳು ಸಂದಿವೆ.
ताल थोपने के इस निरंकुश कदम के विरोध जनमानस
ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಿಷೇಧಿಸಲಾಗಿತ್ತು. ಈ ಸಮಯದಲ್ಲಿ ಗುಜರಾತ್ನ ಜನರು ಈ ಸರ್ವಾಧಿಕಾರದ ವಿರುದ್ಧ ಮತ್ತು ಸಂಘವನ್ನು ಬೆಂಬಲಿಸಲು ಮುಂದೆ ಬಂದರು. ಸಭೆಗಳು ಮತ್ತು ಜಾಥಾಗಳು ನಡೆದವು. ಈ ಸಮಯದಲ್ಲಿ ಸಂಘದ ಯುವ ಪ್ರಚಾರಕರೊಬ್ಬರು ದೊಡ್ಡ ಪಾತ್ರವನ್ನು ವಹಿಸಿದ್ದರು. ಆ ಯುವ ನಾಯಕರೇ ನಮ್ಮ ಪ್ರಸ್ತುತ ಪ್ರಧಾನಿ narendra modi ಎಂದು ಹಿರಿಯ ಪತ್ರಕರ್ತ ವಿಷ್ಣು ಪಾಂಡ್ಯ ಹೇಳಿದ್ದಾರೆ.
भाई बना लिया। यही वजह रही कि पूरी इमरजेंसी के दौरान narendra modi पुलिस के हाथ नहीं आए।
ರಾಜಸ್ಥಾನದ ಸಚಿವ ಕಿಶೋರಿ ಲಾಲ್ ಮೀನಾ ಪ್ರತಿಕ್ರಿಯಿಸಿ, ಅಂದು ತುರ್ತು ಪರಿಸ್ಥಿತಿಯ ಸರ್ವಾಧಿಕಾರಿ ಧೋರಣೆಯನ್ನು ವಿರೋಧಿಸಲು ಸಾರ್ವಜನಿಕರನ್ನು ಸಿದ್ಧಪಡಿಸುವುದು ಯುವ narendra modi ಅವರ ಕೆಲಸವಾಗಿತ್ತು. ಇದರ ಹೊರತಾಗಿಯೂ ಅಂದು narendra modi ಅವರು ಗುಟ್ಟಾಗಿ ಪತ್ರಿಕೆಯ ಮುದ್ರಣ ಮತ್ತು ವಿತರಣೆ ಮಾಡುವ ಕಾರ್ಯದಲ್ಲಿ ತೊಡಗಿದ್ದರು. ಈ ಮೂಲಕ ಅಂದಿನ ಕರಾಳ ಸ್ಥಿತಿಯ ಬಗ್ಗೆ ಮನವರಿಕೆ ಮಾಡಿಕೊಡುತ್ತಿದ್ದರು ಎಂದಿದ್ದಾರೆ.
दुर्भाग्य से मैं सबसे पहले पकड़ा गया। कुछ महीने के बाद शंकर सिंह गए, बाकी रहे देशमुख जी और नरेंद्र भाई। नरेंद्र भाई कभी भी उनकी वो किसी पुलिस में आए।
विरोधी सामग्री का वितरण करना है राजस्थान भर में और वो आएगी जब मैं अहमदाबाद।
ತುರ್ತು ಪರಿಸ್ಥಿತಿಯ ವಿರುದ್ಧ ದನಿ ಎತ್ತಿದ narendra modi ಅವರನ್ನು ಹುಡುಕುತ್ತಾ ಪೊಲೀಸರು ಎಲ್ಲೆಡೆ ದಾಳಿ ನಡೆಸುತ್ತಿದ್ದರು. ಆದರೆ narendra modi ಅವರು ಕೆಲವೊಮ್ಮೆ ಸಾಧು ಮತ್ತು ಕೆಲವೊಮ್ಮೆ ಸರ್ದಾರ್ ಆಗುವ ಮೂಲಕ ವೇಷ ಬದಲಿಸಿಕೊಂಡು ತಮ್ಮ ಕೆಲಸ ಮುಂದುವರೆಸಿದರು. ಇಡೀ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಅವರು ಪೊಲೀಸರ ಕೈಗೆ ಸಿಲುಕದಿರಲು ಇದು ಕಾರಣವಾಗಿತ್ತು ಎಂದು ಸೂರತ್ ಉದ್ಯಮಿ ನಿರ್ಮಲ್ ಮೋಟ್ವಾನಿ ಹೇಳಿದರು.